ನನ್ನೊಂದಿಗೆ ಹಿಂದೂ ಕಾರ್ಯಕರ್ತರಿದ್ದಾರೆ. ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಮೂರು ವಿಚಾರವನ್ನ ಇಟ್ಕೊಂಡು ವಿಶ್ವ ಹಿಂದೂ ಪರಿಷತ್ ಏನು ಪ್ರತಿಭಟನೆಯನ್ನು ಮಾಡಿರುವಂಥದ್ದು. ಸರ್, ಈಗ ಒಂದು ಮದ್ದೂರಲ್ಲಿ ಆದಂತಹ ಒಂದು ಗಲಭೆ ಗಲಾಟೆಗೆ ಸಂಬಂಧಪಟ್ಟ ಹಾಗೆ, ಆ ನಂತರದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಬ್ಯಾನ್ ಮಾಡಿರುವಂಥದ್ದು, ವಿಶ್ವ ಹಿಂದೂ ಪರಿಷತ್ನ ಸದಸ್ಯರನ್ನ ಕೆಲವೊಂದು ಜಿಲ್ಲೆಗಳಲ್ಲಿ ನಿರ್ಬಂಧನ ಮಾಡಿದಾರಂತ ಹೇಳ್ತಾ ಇದ್ದೀರಿ, ಏನ್ ಹೇಳ್ತೀರಾ?
ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಜಿಹಾದಿಗಳಿಗೆ, ಹಿಂದೂಗಳ ಮೇಲೆ ದಾಳಿ ಮಾಡುತ್ತಿರುವ ಜಿಹಾದಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ನೋಡಿ, ಒಂದು ಸರ್ಕಾರದ ಒಂದು ನಾಯಕರು ಅಂದಾಗ ಅಲ್ಲಿ ಎಲ್ಲಾ ಪ್ರಜಾಪ್ರಭುತ್ವಗಳಿಗೆ ಸಮಾನವಾದ ಒಂದು ಹಕ್ಕು, ಅವರ ಪೂಜಾ ಪದ್ಧತಿಯನ್ನು ಫಾಲೋ ಮಾಡೋದಕ್ಕೆ ಅಧಿಕಾರ ಕೊಡ್ತಾರೆ.
ಓಲೈಕೆವಾದಿ ಸರ್ಕಾರಕ್ಕೆ, ಓಲೈಕೆವಾದಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಹಿಂದೂಗಳ ಮೇಲೆ ದಾಳಿ ಮಾಡುತ್ತಿರುವ ಜಿಹಾದಿ ಭಯೋತ್ಪಾದಕರಿಗೆ
ಆದರೆ ಈ ಪೂಜಾ ಪದ್ಧತಿಯನ್ನ ಫಾಲೋ ಮಾಡದೇ ಇರೋದಕ್ಕೆ ಅದರ ವಿರುದ್ಧವಾಗಿ ಏನ್ ಪ್ರತಿಯೊಂದರಲ್ಲೂ ರೆಸ್ಟ್ರಿಕ್ಷನ್ನು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಅಲ್ಲಿ ಗಣೇಶವನ್ನ ಕುಣಿಸುವಂತ ಸಾರ್ವಜನಿಕ ಗಣೇಶನ ಭಕ್ತರು, ಸ್ಥಳೀಕರು ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವು ಸರ್ಕಾರದ ನಿಯಮಗಳು ಏನೇನಿದೆ, ನಮ್ಮ ಪೊಲೀಸ್ ಇಲಾಖೆ ಯಾವ ನಿಯಮಗಳನ್ನು ಹೇಳಿದೆ, ಆ ನಿಯಮಗಳನ್ನ ಒಂದನ್ನು ಮೀರಿಲ್ಲ.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಬೋಲೋ ಭಾರತ್ ಮಾತಾ ಕಿ, ಪವನ ಸುತ ಹನುಮಾನ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ನನಗೊಂದು ಹೇಳಿ, ಉದಾಹರಣೆ ಹೇಳಿ, ಇದ್ರ ಹಿಂದೆ ಇನ್ನೊಂದು ಪಂಥದ ಹಬ್ಬ ಇತ್ತು, ಆಗ ನೀವು ಸುರಕ್ಷತೆ ಕೊಡ್ತೀರಾ? ಆಗ ಒಂದು ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಆಗಿಲ್ಲ, ಆವಾಗ ಇಂಟೆಲಿಜೆನ್ಸ್ ಫೇಲ್ಯೂರ್ ಇಲ್ಲ, ಆವಾಗ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಲ್ಲ. ಆಗ ಆಗದೆ ಇದ್ದದ್ದು ಇವಾಗ ಯಾಕಾಗುತ್ತೆ? ಈ ವರ್ಷ ಆಗ್ಲೇ ಹೋದ ವರ್ಷನೇ ಆಯ್ತು, ಆಗಿದ್ರು ಏನಕ್ಕೆ ಮುನ್ನೆಚ್ಚರಿಕೆ ಕ್ರಮ ತಗೊಂಡಿಲ್ಲ? ಈ ರೀತಿ ಕಾನೂನು ಒಂದು ಪಂಥಕ್ಕೆ ಒಂದು ಕಾನೂನು ಸುವ್ಯವಸ್ಥೆ, ಇನ್ನೊಂದು ಒಂದು ನಮ್ಮ ಧರ್ಮಕ್ಕೆ ಕಾನೂನು ಸುವ್ಯವಸ್ಥೆ ಅಂದ್ರೆ ಇದು ಯಾವ ಪ್ರಜೆಗಳು ಒಪ್ತಾರೆ? ಮತ್ತೆ ಇನ್ನೊಂದು ನೋಡಿ, ಜನಗಳು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ, ಯಾವ ನಾವು ಹಿಂದೂ ಧರ್ಮ ಬಿಟ್ಬಿಟ್ಟು ಬೇರೆ ಇದಕ್ಕೆ ಹೋಗ್ಬೇಕಂತ ಕೇಳ್ತಾ ಇದ್ದಾರೆ. ಅಂದ್ರೆ ಪರಿಸ್ಥಿತಿ ಏನಿದೆ, ಅವ್ರ ಸುರಕ್ಷತೆ ಇದೆಯಾ? ಯಾವುದೇ ಸರ್ಕಾರದ ಒಂದು ಮುಖ್ಯ ಕಾರ್ಯ ಅಂದ್ರೆ ಜನಗಳಿಗೆ, ಪ್ರಜೆಗಳಿಗೆ ಸುರಕ್ಷತೆಯನ್ನ ಕೊಡುವಂಥದ್ದು. ಆ ಸುರಕ್ಷತೆನೇ ಇಲ್ಲಿ ತಪ್ತಾ ಇದೆ. ಮತ್ತೆ ಒಂದು ನಾವ್ ಹೇಳ್ತೀವಿ, ಯಶ ದುರಾರು ಅಕ್ರಾದ್ಯ ಪಾರಿಶುದ್ಧ ಪರಿಷತ್ತಂ ವಿಘ್ನಂ ನಿಘ್ನಂ ಶತಂ ವಿಶ್ವಕ್ಷೇಣಂ ತಮಾಶ್ರಯ. ಸರ್ವ ವಿಘ್ನಗಳನ್ನು ನಿವಾರಣೆ ಮಾಡೋರು. ಈ ಸರ್ಕಾರ ಉಳಿಬೇಕು ಅಂದ್ರೆ ವಿಘ್ನೇಶ್ವರನ ಗಣಪತಿಯ ಆಶೀರ್ವಾದ ಇರಬೇಕು, ಆಶೀರ್ವಾದ ಇರಬೇಕು. ನಾನು ಸರ್ಕಾರಕ್ಕೆ ಕೇಳ್ಕೊಳ್ತೀನಿ, ಗಣಪತಿಯ ಮುಂದೆ ಕ್ಷಮಾಪಣೆ ಕೇಳಿ ನೀವು ನಿಮ್ಮ ಸರ್ಕಾರನ ಉಳಿಸ್ಕೊಳ್ಳಿ. ಗಣಪತಿಯ ವಿಘ್ನೇಶ್ವರನ ಆಶೀರ್ವಾದ ನಿಮ್ಮಲ್ಲಿತ್ತು ಅಂದ್ರೆ ಅಲ್ಲಿವರೆಗೂ ನಿಮ್ಮ ಸರ್ಕಾರ ಇರುತ್ತೆ. ಈ ನಂಬಿಕೆಯನ್ನ ಅಪನಂಬಿಕೆ ಅಂತ ತಿಳ್ಕೊಬೇಡಿ. ಎಂತೆಂಥ ಸರ್ಕಾರಗಳು ಉಳಿದು ಹೋಗ್ಬಿಟ್ಟಿದೆ. ಗೋ ಹತ್ಯೆಗಳನ್ನ ಮಾಡ್ತಾರೆ. ಪ್ರಧಾನಮಂತ್ರಿ ಆಗಿರೋ ವ್ಯಕ್ತಿ ಅವಳು ಗೋ ಹತ್ಯೆಗೆ ಆಹ್ವಾನ ಕೊಡ್ತಾರೆ. ಗೋ ಹತ್ಯೆಗಳನ್ನ ಪಾರ್ಲಿಮೆಂಟಲ್ಲಿ ಗೋ ಹತ್ಯೆ ಗೋರಕ್ಷಣೆ ಕಾನೂನು ತರಲಿ ಅಂತ ಸ್ವಾಮೀಜಿಗಳು ಕೇಳ್ತಾರೆ. ಗೋವುಗಳು ಕೂಡ ನಿಂತಿರ್ತವೆ. ಸ್ವಾಮೀಜಿಗಳು ಗೋವುಗಳ ಮೇಲೆ ಆ ಬಂದೂಕು ದಾಳಿ ಆದಾಗ ಮುಂದೆ ಪರಿಸ್ಥಿತಿ ಏನಾಗಿದೆ ಅಂತ ನಾನು ಹೇಳ್ಬೇಕಾಗಿಲ್ಲ, ಇತಿಹಾಸ ಗೊತ್ತಿದೆ. ಯಾರ್ಯಾರು ಸನಾತನ ಧರ್ಮದ ವಿರುದ್ಧವಾಗಿ ಹೋದ್ರು ಆ ಸರ್ಕಾರಗಳೆಲ್ಲ ಉರುಳು ಹೋಗಿದೆ. ಇತಿಹಾಸವನ್ನ ತಿರುಚಿ ನೋಡಿ. ಆದ್ರಿಂದ ನಾನು ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನೋಡಿ ನಾವು ಹೇಗೆ ಕರಿತೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತೀವಿ. ಯಾವುದೇ ನಾಡಿನ ಮುಖ್ಯಮಂತ್ರಿಗಳು ರಾಜರ ಸಮನಾಗಿರ್ತಾರೆ, ದೇವತಾ ಸಮನಾಗಿರ್ತಾರೆ. ಬಟ್ ಆ ದೇವತೆ ರಾಜರು ಇವತ್ತು ರಾಜ್ಯದ ಪ್ರಜೆಗಳಿಗೆ ಸುರಕ್ಷತೆ ಕೊಡ್ತಾ ಇದ್ದಾರೆ. ಇಷ್ಟೇ ನಮ್ಮ ಪ್ರಶ್ನೆ. ಸುರಕ್ಷತೆಗೆ ನಾವು ಹಕ್ಕುದಾರರಲ್ವಾ?
ಆ ರಾಜ ನಮ್ಮ ಪ್ರಜೆಗಳನ್ನ ರಕ್ಷಿಸಬೇಕಾದ ಕರ್ತವ್ಯ ಅಲ್ವಾ? ಅದನ್ನು ಕೇಳೋದು ತಪ್ಪೆ? ಒಂದು ಚಾಮುಂಡಿ ದೇವತೆಗೆ ಒಬ್ರು ಭಕ್ತಾದಿಗಳು ಅವರು ಒಳಗಡೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಹಕ್ಕಿಲ್ವಾ? ಸಾಮಾನ್ಯ ಒಂದು ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು ಅಂತ ಕರಿತೀವಿ. ಈ ಮೂಲಭೂತ ಹಕ್ಕುಗಳಿಲ್ಲ ಅಂದ್ರೆ ನಮ್ಮ ಸಂವಿಧಾನ ಇದ್ದು ಏನು ಪ್ರಯೋಜನ? ಈ ಪ್ರಶ್ನೆ ಉಟ್ಕೊಳ್ಳುತ್ತೆ. ದಯವಿಟ್ಟು. ಮತ್ತೆ ಇನ್ನೊಂದು, ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಯಾರೇ ಇರಲಿ, ಒಂದು ರಾಜಕೀಯ ವಿಚಾರಣೆ ಬೇರೆ ಬೇರೆ ವಿಚಾರಗಳಿದೆ. ಅವ್ರು ಬಂದಾಗ ನಾವು ಎದ್ದು ಅವ್ರಿಗೆ ಏನೋ ಒಂದು ಸಂಸ್ಕಾರ ಗೌರವವನ್ನು ಕೊಡ್ತೀವಿ. ಹುದ್ದೆಗೆ ಗೌರವ ಕೊಡಬೇಕು, ಅವ್ರ ವ್ಯಕ್ತಿಗಲ್ಲ. ವ್ಯಕ್ತಿ ಅನ್ನೋದಕ್ಕಿಂತ ಹುದ್ದೆಗೆ ಗೌರವ ಕೊಡ್ತೀವಿ. ಆದರೆ ಆ ಹುದ್ದೆಗೆ ತಕ್ಕನಾಗಿ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಪ್ರಜೆಗಳನ್ನು ತಮ್ಮ ಮಕ್ಕಳಂತೆ ರಕ್ಷಿಸಬೇಕಾದ್ದು ರಾಜ್ಯದ ನಾಯಕರ ಲಕ್ಷಣ. ಅದನ್ನು ಅವರ ನಿಭಾಯಿಸಲಿ ಅಂತ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ವಿಶ್ವ ಹಿಂದೂ ಪರಿಷತ್ನ ಮುಖಂಡರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.